ನಮ್ಮ ಈ ಒಂದು ಪಂಚಾಯತಿ ಆವರಣದಲ್ಲಿ ನೆರವೇರ್ತಕ್ಕಂಥ 78ನೇ ಕಾರ್ಯಕ್ರಮದ ಮೊದಲ ಘಟ್ಟ ಫೋಟೋ ಪೂಜೆ ಕಾರ್ಯಕ್ರಮ ಹಾಗೂ ಧ್ವಜಾರೋಹಣ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ
ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಅದ್ದೂರಿಯಾಗಿ 78ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಗ್ರಾಮ ಪಂಚಾಯಿತಿ ಹಾಗೂ ನಿರ್ಭಯ ಸೇವಾ ಸಮೂಹ ಬಿರಡಿ ಶ್ರೀಮತಿ ಕೃಷ್ಣಾಬಾಯಿ ಬೆಂಡೆ ಇವರಿಂದ ಧ್ವಜಾರೋಹಣ ನೆರವೇರಿಸುವುದರ ಮೂಲಕ ಅದ್ದೂರಿಯಾಗಿ 78ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನು ಆಚರಿಸಿದರು. ಗ್ರಾಮದ ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದವು. ಬಿರಡಿ ಕೆನರಾ ಬ್ಯಾಂಕ್ ಮುಖ್ಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಂದ ಪ್ರತಿಭಾವಂತ ಬಡ ಮಕ್ಕಳಿಗೆ ವಿದ್ಯಾಜ್ಯೋತಿ ಹೆಸರಿನಲ್ಲಿ ಚೆಕ್ ನೀಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಸದಾಶಿವ್ ದೇಸಿಂಗೆ, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಸರ್ವ ಸದಸ್ಯರು, ಗ್ರಾಮ ಪಂಚಾಯತ್ ಪಿಡಿಒ ಆದ ವಿದ್ಯಾನಂದ್ ಬಾನೆ, ನೋಡಲ್ ಅಧಿಕಾರಿಗಳಾದ ವಾಸುದೇವ್ ಅಕ್ಷತಾ ಟಕ್ಕನ್ನವರ್, ಕಂದಾಯ ಇಲಾಖೆ ಬಿರಡಿ ಸಮುದಾಯದ ಅಧಿಕಾರಿಗಳಾದ ಮೋಹನ್ ಸಲಗರೆ, ಅಂಗನವಾಡಿ ಮೇಲ್ವಿಚಾರಕರಾದ ಸುವರ್ಣ ಪಾಟೀಲ್, ಆಶಾ ಕಾರ್ಯಕರ್ತರು, ಅಂಗನವಾಡಿ ಸಹಾಯಕರು, ಇನ್ನುಳಿದವರು, ಬಿರಡಿ ಖಾತೆಯ ಕೆನರಾ ಬ್ಯಾಂಕ್ ಮುಖ್ಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು, ವಿವಿಧ ಶಾಲೆಯ ಪ್ರಧಾನ ಗುರುಗಳು, ಸಹ ಶಿಕ್ಷಕರು, ವಿದ್ಯಾರ್ಥಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಇರೋ ರಿಪೋರ್ಟ್ ಅಮರ್ ಎನ್ ಕಾಂಬ್ಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ಬಿರಡಿ.
ಈ ವಿದ್ಯಾರ್ಥಿ
Sir, okay sir.
Uma Deepashree Inamdar ಪ್ರಧಾನ ಗುರುಮಾತೆಯವರು ಇಲ್ಲಿ ವೇದಿಕೆಗೆ ಆಗಮಿಸಬೇಕು. ವಿದ್ಯಾರ್ಥಿಗೆ ಮಾಡಿಕೊಂಡು ಇನ್ನು.
ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ, ಉಪಾಧ್ಯಕ್ಷರು, ಸದಸ್ಯರು, ಗ್ರಾಮ ಪಂಚಾಯಿತಿಯ ಕಾರ್ಯನಿರ್ವಾಹಕರು, ಉಳಿದ ಸಿಬ್ಬಂದಿ ಹಾಗೂ ನಮ್ಮ ಗ್ರಾಮದ ತಲಾಟಿ ಸಾಹೇಬರು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಎಲ್ಲ ಶಾಲೆಯ ಮುಖ್ಯಾಧ್ಯಾಪಕರು, ಶಿಕ್ಷಕರು, ಶಿಕ್ಷಕಿಯರು ಎಲ್ಲರಿಗೂ ನಮ್ಮ ಗ್ರಾಮ ಪಂಚಾಯಿತಿಯ ವತಿಯಿಂದ ವಂದನೆಗಳನ್ನು ಹೇಳುತ್ತಾ, ಇವತ್ತಿನ ದಿನ ಎಲ್ಲ ಮಕ್ಕಳಿಗೆ ಶಾಲೆಯಲ್ಲಿ PUC ಮತ್ತು SSLC ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಗ್ರಾಮದ ಎಲ್ಲ ಹಿರಿಯರು ನೆರವೇರಿಸಿಕೊಟ್ಟರು. ಅವರೆಲ್ಲರಿಗೂ ವಂದನೆಗಳನ್ನು ಹೇಳುತ್ತಾ, ಈ ಗ್ರಾಮದ ಪ್ರತಿಯೊಬ್ಬ ಬೋಲೋ ಭಾರತ್ ಮಾತಾ ಕಿ. ಒಟ್ಟ ನಂಗೆ 5 ನಿಮಿಷ ಕೊಡ್ರಿ, 5 ನಿಮಿಷ ನನ್ನ ಕಡೆ ಕರೆಕ್ಟ್ ಕೇಳ್ರಿ, ನಿಮ್ಮ ಸಂಬಂಧ ಹೇಳತ್ತಾರ ಅಟ್ಟ, ಮತ್ತೇನಿಲ್ಲ, 5 ನಿಮಿಷ. ಅವರಿಗೆ ಇವತ್ತಿನ ದಿನ ನಾವು ಅಶೋಕ ಚಕ್ರವನ್ನು ಕೊಟ್ಟಿವು. ಆ ಅಶೋಕ ಚಕ್ರದ ದೇಹ ಏನು ಯಾರು ಒಬ್ರು ಹೇಳ್ರಿ, ಯಾರಿಗೆ ಗೊತ್ತೈತಿ? ಅಶೋಕ ಚಕ್ರದ ಲಾಂಛನದ ದೇಹ ಏನು? Yes, thank you. ಸತ್ಯಮೇವ ಜಯತೆ, ರಾಷ್ಟ್ರದ ಲಾಂಛನದ ಸತ್ಯಮೇವ ಜಯತೆ. ಅದನ್ನ ಇವತ್ತು ನಿಮ್ಮ ಕೈಗೆ ಎಲ್ಲರಿಗೂ ಕೊಟ್ಟಿದ್ದೇವೆ ನಾವು. ಅದಕ್ಕಾಗಿ ತಾವ ತಮ್ಮ ಗ್ರಾಮ ಆಗಲಿ, ತಮ್ಮ ತಂದೆ ತಾಯಿ ಆಗಲಿ, ಗುರುಗಳಾಗಲಿ, ನಮ್ಮ ರಾಜ್ಯ ಆಗಲಿ, ದೇಶ ಆಗಲಿ, ಎಲ್ಲೂ ಧಕ್ಕೆಯನ್ನು ಉಂಟು ಮಾಡಬಾರ್ದು ತಾವು.